ಶಿವಮೊಗ್ಗದ ಜೆಡಿಎಸ್ ಕಚೇರಿಯಲ್ಲಿ ವಿವಿಧ ಸೊಸೈಟಿಗಳ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದ ಸಹಕಾರಿ ಧುರೀಣರಿಗೆ ಅಭಿನಂದನಾ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಅಡಿಕೆ ವರ್ತಕರ ಸಂಘ, Durgigudi cooperative society, P L D bank, city cooperative society ಸೇರಿದಂತೆ ವಿವಿಧ ಸಹಕಾರಿ ಸಂಘಗಳ ಚುನಾವಣೆಯಲ್ಲಿ ಗೆದ್ದ ಉಮಾಶಂಕರ್ ಉಪಾಧ್ಯ, ಎಸ್ಎನ್ ಮಹೇಶ್, ರಾಮಕೃಷ್ಣ, ನರಸಿಂಹ ಗಂಧದ ಮನೆ ಸೇರಿ ಮೂವತ್ತು ಜನ ಸಹಕಾರಿ ಧುರೀಣರಿಗೆ ಪಕ್ಷದ ವತಿಯಿಂದ ಸನ್ಮಾನಿಸಲಾಯಿತು. ಜಾತಿ ಜನಾಂಗವಿಲ್ಲದೆ ಪಕ್ಷವನ್ನ ಕಟ್ಟೋಣ, ಈ ಚುನಾವಣೆ ಗೆಲ್ಲುವುದು ಸಾಕಾಗೋಲ್ಲ. ಶಾಸಕ, ಪಾಲಿಕೆ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಸದಸ್ಯರನ್ನಾಗಿ ನಮ್ಮವರನ್ನ ಗೆಲ್ಲಿಸೋಣ. ಇದರ ಮೂಲಕ ನಾಗರಿಕರ ಪ್ರೀತಿ ಗೆಲ್ಲುವ ಮೂಲಕ ಪಕ್ಷವನ್ನ ಬಲವರ್ಧನೆ ಮಾಡೋಣ ಎಂದು ಕರೆಯನ್ನ ನೀಡಿದರು. ಜೆಡಿಎಸ್ ಜಿಲ್ಲಾಧ್ಯಕ್ಷ ಕಡಿದಾಳ್ ಗೋಪಾಲ್ ಮಾತನಾಡಿ, ಮೈತ್ರಿ ಮುಂದುವರೆದರೆ ಶಾಸಕರ ಚುನಾವಣೆಯಲ್ಲಿ ನಮ್ಮ ಪಾಲಿಕೆ ಸದಸ್ಯರ ಸಂಖ್ಯೆ ಹೆಚ್ಚಿರಬೇಕಿದೆ. ಪಾಲಿಕೆ ಸದಸ್ಯರು ಹೆಚ್ಚಿದ್ರೆ ನಮಗೆ ಶಾಸಕರ ಚುನಾವಣೆಯಲ್ಲಿ ಸೀಟ್ ಸಿಗುತ್ತೆ. ಒಂದೊಂದು ಬೂತ್ಗೆ ಒಂದೊಂದು ಕಮಿಟಿಯನ್ನ ಮಾಡಿ ಎಲ್ಲ ಜಾತಿ ಮಹಿಳೆಯರಿಗೆ ಸದಸ್ಯತ್ವವನ್ನ ಮಾಡಿಕೊಳ್ಳಿ. ಇಂದಿನಿಂದಲೇ ಈ ಚುನಾವಣೆಗೆ ಸ್ಪರ್ಧಿಸಿ ಎಂದು ತಿಳಿಸಿದರು.
ಅಣ್ಣ, ಕ್ಯಾಪ್ಚರಿಗೆ ಅವರಿಗೆ ಒಂಚೂರು ಈ ಕಡೆ ಸೈಡ್ ಆಗಿರಿ.
ದಯವಿಟ್ಟು ಸಹಕರಿಸಿ ಕೇಳ್ಕೊಳ್ತಾ ಇದ್ದೀನಿ.
ಶಿವಮೊಗ್ಗ ನಗರ ಜನತಾದಳದಿಂದ ಸಹಕಾರಿ ಕ್ಷೇತ್ರದಲ್ಲಿ ಚುನಾಯಿತರಾದಂಥ ಎಲ್ಲ ಜನತಾದಳದ ಸದಸ್ಯರಿಗೆ ಸುಮಾರು ನಗರದಲ್ಲಿ ಒಂದು ಮೂವತ್ತು ಮೂವತ್ತೈದು ಜನ ಸಹಕಾರಿಗಳನ್ನು ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ.
ಶಿವಮೊಗ್ಗ ನಗರದಲ್ಲಿ ಹಿಂದಿನಿಂದ ಸಹಕಾರ ಕ್ಷೇತ್ರದಲ್ಲಿ ಜನತಾದಳ ಮುಂಚೂಣಿಯಲ್ಲಿದ್ದಂಥ ದಿನಗಳು ಮರು ಮರುಕಳಿಸಿ ಬರುವಂತಹ ಒಂದು ಸುಸಂದರ್ಭ ಇವತ್ತು ನಮಗೆಲ್ಲರಿಗೂ ಸಿಕ್ಕಿದೆ. ಹಿರಿಯರಾದಂಥ ಶ್ರೀಯುತ ಕೃಷ್ಣೇಗೌಡರು ಪಿ ಎಲ್ ಡಿ ಬ್ಯಾಂಕಿನ ಅಧ್ಯಕ್ಷರು, ಇವರ ಜೊತೆಯಲ್ಲಿ ಸಹ ನಾನು ಕೆಲಸ ಮಾಡಿದ್ದೀನಿ. ನಾನು ಸಹ ಪಿ ಎಲ್ ಡಿ ಬ್ಯಾಂಕಿನಲ್ಲಿ ಅಧ್ಯಕ್ಷನಾಗಿ, ನಿರ್ದೇಶಕನಾಗಿ ಕೆಲಸ ಮಾಡಿದ್ದೀನಿ. ಸಹಕಾರ ಯೂನಿಯನ್ನಲ್ಲಿ ನಮ್ಮ ಡಿ ಕಾಂತರಾಜ್ರವ್ರ ಜೊತೆಗೆ ನಾನು ಕೆಲಸ ಮಾಡಿದ್ದೀನಿ. ಇವತ್ತು ನರಸಿಂಹ ಗಂಧದ ಮನೆ ತುಗಿಡಿ ಸೊಸೈಟಿಯ ಅಧ್ಯಕ್ಷರು, ಇವತ್ತು ಶಿವಮೊಗ್ಗ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ಅತ್ಯಧಿಕ ಬಹುಮತದಿಂದ ಗೆದ್ದು ನಮ್ಮೊಡನೆ ಇದ್ದಾರೆ. ಅದೇ ರೀತಿ ಗೋಪಾಲ್ ಗೌಡರು ನನ್ನ ಹಳೆಯ ಸ್ನೇಹಿತರು ಮತ್ತು ಜನತಾದಳದ ಹಿರಿಯ ಕಾರ್ಯಕರ್ತರು. ಅವರು ಮಲೆನಾಡು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ಹಲವಾರು ವರ್ಷಗಳಿಂದ ನಿರ್ದೇಶಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ವಿಜಯ್ ಕುಮಾರ್ ಅವರು, ಎಲ್ಲರೂ ಸಹ ಇವತ್ತು ಒಗ್ಗಟ್ಟಿನಿಂದ ಸಹಕಾರ ಕ್ಷೇತ್ರದಲ್ಲಿ ಮುನ್ನಡೆ ಮುನ್ನಡೆಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಸಹಕಾರ ಕ್ಷೇತ್ರದ ಒಂದು ಏಳಿಗೆಗಾಗಿ ನಮ್ಮ ಪಕ್ಷ ಮತ್ತು ನಮ್ಮ ಪಕ್ಷದಲ್ಲಿ ಗೆದ್ದಂಥ.
ಗಳಲ್ಲಿ ಜಯಭೇರಿ ಬಾರಿಸಿದಂತಹ ಪಕ್ಷದ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ದಿನ ಸುಮಾರು ಮೂವತ್ತೈದು ಜನ ಪ್ರ- ನಮ್ಮ ಸಹಕಾರಿಗಳು, ಪಕ್ಷದಲ್ಲಿ ಕಾರ್ಯಕರ್ತರಾಗಿ ಮುಖಂಡರಾಗಿ ಕೆಲಸ ಮಾಡುವಂಥ ಸಹಕಾರಿಗಳು ಇವತ್ತು ಶಿವಮೊಗ್ಗ ನಗರದ ಪ್ರತಿಷ್ಠಿತ ಹಲವಾರು ಸೊಸೈಟಿಗಳಲ್ಲಿ ಜಯಭೇರಿಯನ್ನು ಬಾರಿಸಿದ್ದಾರೆ. ಇದಕ್ಕೆ ಪಕ್ಷದ ವತಿಯಿಂದ ನಮ್ಮನ್ನು ಗುರುತಿಸಿ ಇವತ್ತು ಸನ್ಮಾನ ಮಾಡಿದ್ದು, ಇನ್ನೂ ಸಹ ಸಹಕಾರಿ ಕ್ಷೇತ್ರವನ್ನು ಇನ್ನಷ್ಟು ಹೆಚ್ಚಿಗೆ ಬಲಪಡಿಸುವ ನಿಟ್ಟಿನಲ್ಲಿ ನಮ್ಮ ಪಕ್ಷ ನಮ್ಮ ಬೆನ್ನೆಲುಬಾಗಿ ನಿಂತಿದೆ. ಇದಕ್ಕೆ ನಾವು ಪಕ್ಷಕ್ಕೆ ಆಭಾರಿಯಾಗಿರ್ತೇವೆ. ಮುಂದಿನ ದಿನಗಳಲ್ಲಿ ಪಕ್ಷ ಸದೃಢಗೊಂಡು ಸದೃಢಗೊಳ್ಳುವ ನಿಟ್ಟಿನಲ್ಲಿ ನಮ್ಮ ಪಕ್ಷ ಯಾವಾಗಲೂ ನಮ್ಮ ಜೊತೆಲಿರುತ್ತೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಜನತಾದಳದ ಜಿಲ್ಲಾಧ್ಯಕ್ಷರಾದ ಕಡಿದಾಳ್ ಗೋಪಾಲ್ ಗೌಡ್ರೆ ಮತ್ತು ex M L A sir, ಎಲ್ಲರಿಗೂ ಫೋನ್ ಮಾಡಿ ಹೇಳೋದ್ರಿಂದ ಆಗ್ತದೆ. ನಾನು ಹೆಚ್ಚು ಕಮ್ಮಿ ಒಂದು ಜನತಾದಳದಿಂದ ಜಿಲ್ಲಾ ಪಂಚಾಯತ್ ಮೆಂಬರ್ ಆದೆ. ಈಗಲೂ ಆವಾಗಿಂದಲೂ ಈ ಜನತಾದಳದಲ್ಲಿ ಇದ್ದೀವಿ. ಆದ್ದರಿಂದ ಜನತಾದಳ ಬೆಳೆಸಬೇಕು, ಉಳಿಸ್ಬೇಕು, ಅದು ನಮ್ಮ ಭಾರಿ ಇಷ್ಟ ಇದೆ. ಈಗ ಹೊಸ.
ಆದಂಥ ಕಾರ್ಯಕ್ರಮ. ನಾನು J D S J D S ಆಗಿ ಸೇರಿಕೊಂಡು ಒಂದು ಎರಡು ವರ್ಷದಲ್ಲಿ ಇಂಥ ಒಂದು ಕ್ಷೇತ್ರಗಳಲ್ಲಿ ಕೆಲಸ ಮಾಡೋವಂಥವ್ರನ್ನ ಗುರುತಿಸಿ ಅಭಿನಂದಿಸ್ತಾ ಇದ್ದಿದ್ದು ಇದೇ ಮೊದಲು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಲ್ಲಿ ಪೇಪರ್ಗಳಲ್ಲಿ ನೋಡ್ತಿದ್ದೆ, ನಮ್ಮ ನಗರಾಧ್ಯಕ್ಷರು ಅವರ ಮನೆಗೆ ಹೋಗಿ ಅಭಿನಂದನೆಗಳನ್ನು ಸಲ್ಲಿಸೋದು ಮುಂದೆ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಆಮೇಲೆ ವಿವಿಧ ಬದಲಾವಣೆಗಳು, ಈಗೆಲ್ಲ ಆನ್ಲೈನ್ ಯುಗ. ಈ ಆನ್ಲೈನ್ ಯುಗದಲ್ಲಿ ಈ ಒಂದು ಸಹಕಾರಿ ಕ್ಷೇತ್ರ ಈಗ ಓಡ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ಆನ್ಲೈನ್ ಯುಗಕ್ಕೆ ಒಂದು ಇದಕ್ಕೆ ಮಾರ್ಗ ಏನು ಈ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಜೆ ಡಿ ಎಸ್ ಸಹಕಾರಿ ಸಂಘಗಳಲ್ಲಿ ಗೆದ್ದವರಿದ್ದಾರೋ ಅವ್ರನ್ನೆಲ್ಲ ಒಟ್ಟಿಗೆ ಕೂಡಿಸಿ ಅವರಿಗೆ ಆದಂತಹ ಒಂದು ಕೋಚಿಂಗ್ ಕ್ಲಾಸನ್ನು ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ಕೊತೀನಿ. ಅಧ್ಯಕ್ಷರುಗಳು ಬಹಳ ಮನೆ ಮನೆಗೆ ತೆರಳಿ ಅವರಿಗೆಲ್ರಿಗೂ ಆಹ್ವಾನ ಮಾಡ್ಯಾರೆ. ಆ ಆಹ್ವಾನ ಮಾಡಿದಂಥ ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರುಗಳು ನಾನು ಹೃತ್ಪೂರ್ವಕವಾದ ವಂದನೆಗಳನ್ನು ತಿಳಿಸ್ತಾ ಎಲ್ಲ.